Bhaskar YouTube ಚಾನಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭ ವಿಶ್ವಕರ್ಮ. ಪ್ರಿಯ ವೀಕ್ಷಕರೇ, ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಂದು ಬೆಂಗಳೂರು ನಗರದ ಶೇಷಾದ್ರಿಪುರಂನ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ಭವನದಲ್ಲಿ ಆಯೋಜಿಸಿದ್ದ ನವೆಂಬರ್ ತಿಂಗಳಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಬೃಹತ್ ವಿಶ್ವಕರ್ಮ ಸಮಾವೇಶ ಹಾಗೂ ಸಂಘದ ಐದನೇ ವಾರ್ಷಿಕೋತ್ಸವ ಸಮಾರಂಭದ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಈ ಪೂರ್ವಭಾವಿ ಸಭೆಯಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನು ಮಾತನಾಡಿದ ರಾಜ್ಯಾಧ್ಯಕ್ಷರಾದ ಎಂ ಸೋಮಶೇಖರ್ ಅವರು, ವಿಶ್ವಕರ್ಮ ಸಮುದಾಯ ಸಂಘಟಿತರಾಗುವ ಮೂಲಕ ತಮ್ಮ ಹಕ್ಕುಗಳಿಗಾಗಿ ಹೋರಾಟ ನಡೆಸಬೇಕು ಎಂದು ಕರೆ ನೀಡಿದರು. ವಿಶ್ವಕರ್ಮ ಸಮುದಾಯ ಪಂಚಕಸುಬು ಮಾಡುತ್ತಿರುವ ಪಂಚಲೋಹ ಸಮುದಾಯ ಎಂದು ಬಣ್ಣಿಸಿದರು. ರಾಜ್ಯದಲ್ಲಿ ಮೂವತ್ತೈದು ಲಕ್ಷಕ್ಕೂ ಅಧಿಕ ವಿಶ್ವಕರ್ಮ ಸಮುದಾಯ ಜನರಿದ್ದು, ತಮ್ಮ ಕಸುಬಿನ ಮೂಲಕವೇ ದೇಶಕ್ಕೆ ಅಮೂಲ್ಯ ಕೊಡುಗೆ ನೀಡುತ್ತಿದ್ದಾರೆ. ಆದರೆ ನಮ್ಮ ಸಮುದಾಯದ ಯಾವುದೇ ಬೇಡಿಕೆಗಳನ್ನು ಸರ್ಕಾರಗಳು ಈಡೇರಿಸಲು ಮುಂದೆ ಬರುತ್ತಿಲ್ಲ ಎಂದು ಆರೋಪಿಸಿದರು. ಹಿಂದುಳಿದ ವರ್ಗಗಳಿಗೆ ಶೇಕಡ ಹದಿನೈದರಷ್ಟು ಮೀಸಲಾತಿಯಲ್ಲಿ ನಮ್ಮ ಸಮುದಾಯಕ್ಕೆ ಪ್ರತ್ಯೇಕ ಮೂರರಷ್ಟು ವಿಶ್ವಕರ್ಮರವರಿಗೆ ನಿಗದಿಪಡಿಸಬೇಕು. ಇಲ್ಲವಾದರೆ ಎರಡು ಎ ನಲ್ಲಿರುವ ವಿಶ್ವಕರ್ಮರನ್ನು ವರ್ಗ ಒಂದಕ್ಕೆ ಸೇರ್ಪಡೆ ಮಾಡುವಂತೆ ಒತ್ತಾಯಿಸಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಭಾರತೀಯ ವಿಶ್ವಕರ್ಮ ಸೇವಾ ಪರಿಷತ್ ರಾಜ್ಯಾಧ್ಯಕ್ಷರಾದ ಈಶ್ವರ್ ವಿಶ್ವಕರ್ಮರವರು ವಿಶ್ವಕರ್ಮ ಜನಾಂಗದವರನ್ನು ಕುರಿತು ವಿಶ್ವಕರ್ಮ ಜನಾಂಗ ಒಂದು ಸಂಸ್ಕೃತಿ, ಅದೇ ಭಾರತೀಯ ಸಂಸ್ಕೃತಿ ಎಂದು ಪ್ರತಿಪಾದಿಸಿದರು. ವಿಶ್ವಕರ್ಮ ಸಮುದಾಯದ ತಾಳ್ಮೆಯನ್ನು ಸರ್ಕಾರಗಳು ಹಗುರವಾಗಿ ಪರಿಗಣಿಸಬಾರದು, ತಕ್ಷಣವೇ ವಿಶ್ವಕರ್ಮ ಸಮುದಾಯದ ಬೇಡಿಕೆಗಳನ್ನು ಈಡೇರಿಸಬೇಕು ಎಂಬ ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ಅಜ್ಜಂಪುರ ಡಿ ಕೃಷ್ಣಮೂರ್ತಿ, ಕರ್ನಾಟಕ ವಿಶ್ವಕರ್ಮ ಹಿತರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಎಚ್ ನಿಂಗಾಚಾರ್, ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ಸರಸ್ವತಿಪುರ ಎಸ್ ತೀರ್ಥಾಚಾರ್, ಸತೀಶ್ ಮುಳ್ಳೂರು, ಕೆವಿ ದೇವೇಂದ್ರಾಚಾರ್, ಭಾಸ್ಕರಾಚಾರ್ ತಿಪಟೂರು, ಪರಮೇಶಾಚಾರ್ ಬೆಂಗಳೂರು, ಮೌನೇಶ್ವರಿ ಬಡಿಗೇರ್ ಹೂವಿನ ಹಡಗಲಿ, ಶ್ರೀಮತಿ ಪೂರ್ಣಿಮಾ, ಶ್ರೀಮತಿ ಗಾಯತ್ರಿ ವಿಶ್ವಕರ್ಮ, ಶ್ರೀಮತಿ ಸರ್ವಮಂಗಳ ಹಾಗೂ ಸಂಘದ ಪದಾಧಿಕಾರಿಗಳು, ಸಮಾಜದ ಮುಖಂಡರುಗಳು ಭಾಗವಹಿಸಿದ್ದರು. ಕಾರ್ಯಕ್ರಮವು ಯಶಸ್ವಿಯಾಯಿತು. ಕೊನೆಯಲ್ಲಿ ಉಪಹಾರವಿತ್ತು.
ಕಾರಣ ಇಷ್ಟೇ, ಈ ಸಂಘ ಪ್ರಾರಂಭವಾಗಿ ಐದು ವರ್ಷ ಆಗಿದೆ. ಪಂಚಮ ವರ್ಷ. ಈ ಐದನೇ ವರ್ಷದ ಒಂದು ಕಾರ್ಯಕ್ರಮವನ್ನ, ವಾರ್ಷಿಕೋತ್ಸವವನ್ನ ಒಂದು ರಾಜ್ಯ ಮಟ್ಟದಲ್ಲಿ ವಿಜೃಂಭಣೆಯಿಂದ ಮಾಡಬೇಕು. ಅದು ಕಾರ್ಯಕ್ರಮ ಆಗಿರಬಾರದು. ಆ ಕಾರ್ಯಕ್ರಮದಲ್ಲಿ ಒಂದು ಹೋರಾಟ ಆಗಿರಬೇಕು. ಆ ಕಾರ್ಯಕ್ರಮದಲ್ಲಿ ಒಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಬೇಕು.
ವಿಶ್ವಕರ್ಮ ಸಮಾಜಕ್ಕೆ ಆಗ್ಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಆ ಸಂಘಟನೆ ಮುಖಾಂತರ ಸರ್ಕಾರದ ಮೇಲೆ ನಾವು ಒತ್ತಾಯ ತರಬೇಕು. ಹಾಗೂ ಅದೇ ರೀತಿ ಇವತ್ತೇನು ನಮ್ಮ ಸಮಾಜದ ಹಿರಿಯ ತಲೆಗಳಿದ್ದಾರೆ, ಇವತ್ತು ರೂಢಾಚಾರ ನೋಡಿ ನನ್ಗೆ ಬಹಳ ಸಂತೋಷ ಆಯಿತು. ಸುಮಾರು ಹದಿನೆಂಟು ಹದಿನೈದು ವರ್ಷಗಳಿಂದ ಅವ್ರ ಹೋಗಿದ್ದೆ ನಾನು ಒಂದು ಎಲೆಕ್ಷನ್ ಸಂದರ್ಭದಲ್ಲಿ. ಬಚ್ಚೇಗೌಡರಿಂದ ಕರ್ಕೊಂಡು ಹೋಗಿದ್ದೆ ನಾನು. ಆ ದೇವಸ್ಥಾನಕ್ಕೆ ಏನೋ ಸಹಾಯ ಬೇಕು ಅಂದ್ರೆ ಸ್ಪಾಟಲ್ಲೇ ಬಚ್ಚೇಗೌಡರ ಕೈಲಿ ಒಂದು ಮೂರು ಲಕ್ಷ ರೂಪಾಯಿ ಆ ದೇವಸ್ಥಾನಕ್ಕೆ ಕೊಡಿಸಿದ್ದೆ. ಅವಾಗ ಅವ್ರ ಹತ್ರ ಪಿ ಐ ಕೆಲಸ ಮಾಡ್ತಿದ್ದೆ ನಾನು. ಇವತ್ತು ನೋಡಿದ್ರೆ ಸಂತೋಷ ಆಯಿತು. ನಮ್ಮ ಭಾಸ್ಕರಾಚಾರ್ಯ ಬಂದಿದ್ದಾರೆ ತಿಪಟೂರಿಂದ. ನಾವು ಆ ಭಾಗಕ್ಕೆ ಯಾವಾಗ ಹೋದ್ರು ಕರೆದು ನಮ್ಗೆ ಊಟ ಹಾಕ್ತಕ್ಕಂಥ ಅನ್ನದಾನಿಯವರು, ಕೈ ಕಾಸು ಕೊಟ್ಟು ಕಳಿಸ್ತಾರೆ. ಹಿರಿಯರು ಸಮಾಜಕ್ಕೆ ಅಂತಲೇ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ಅದೇ ರೀತಿ ಇವತ್ತು ಕೃಷ್ಣಮೂರ್ತಿಯವರು ಹಲವಾರು ಇವತ್ತು ನಮ್ಮ ಪ್ರಕಾಶ್ ಅವರು ಹೊಸದುರ್ಗದವರು, ಬಹಳ ವರ್ಷಗಳಿಂದ ನಮ್ಮ ಪರಿಚಯ ಇದ್ದಾರೆ. ಆ ಹೋರಾಟಗಳಲ್ಲಿ ನಮ್ಮ ಪರಿಚಯ ಇದ್ದಾರೆ. ಅಂತ ಎಲ್ಲ ಹಿರಿಯ ತಲೆಗಳು ಇವತ್ತು ಸಮಾಜ ಸೇವೆ ಮಾಡ್ತಕ್ಕಂಥವ್ರು, ಸಾಹಿತಿಗಳಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಮಾಡ್ತಕ್ಕಂಥವ್ರು, ಹಿರಿಯ ನಮ್ಮ ಮಹಿಳೆಯರು, ಅಕ್ಕ ತಂಗಿಯರು ಎಲ್ಲ ಇವತ್ತು ನೋಡ್ತಾ ಇದ್ರೆ ಎಲ್ಲ ಇಲ್ಲಿ ಒಂದು ಐವತ್ತು ವರ್ಷ ದಾಟಿರ್ತಕ್ಕಂಥವ್ರು ಕೂತ್ಕೊಂಡಿದ್ದಾರೆ. ಯಾಕೆ ಅವರ ತಲೆಯಲ್ಲಿ ಚಿಂತನೆ ಏನು ಬಂದಿದೆ, ಏನು ಮಾಡಬೇಕಾಗಿದೆ ನಾವು? ಈ ಅಖಂಡ ಭೂಮಂಡಲದಲ್ಲಿ ಕೀರ್ತಿ ಸಂಪನ್ನಳಾಗಿ ರಾರಾಜಿಸುತ್ತಿದ್ದಾಳೆ ಈ ನಮ್ಮ ಭಾರತಾಂಬೆ. ಈ ಭಾರತಾಂಬೆ ಕೀರ್ತಿಗೆ ಕಾರಣಕರ್ತ ಒಂದು ಭಾರತೀಯ ಸಂಸ್ಕೃತಿ. ಆ ಭಾರತೀಯ ಸಂಸ್ಕೃತಿಯ ಪ್ರತೀಕ ಪಂಚವೃತ್ತಿಗಳ ವಿಶ್ವಕರ್ಮರು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ವಿಶ್ವದಲ್ಲಿ ಇರ್ತಕ್ಕಂಥ ಎಲ್ಲಾ ಸರ್ಕಾರಗಳಿಗಿರ್ಬೋದು, ಇಡೀ ವಿಶ್ವದಲ್ಲಿ ಇರ್ತಕ್ಕಂಥ ಎಲ್ಲಾ ದೇಶಗಳಿಗಿರ್ಬೋದು, ಅದು ವಿಶ್ವಕರ್ಮನು ಕೊಟ್ಟಂತ ಬೇಸಿಕ್ ವೇದಗಳ ಮುಖಾಂತರ ಇವತ್ತು ವಿಜ್ಞಾನ ಮುಂದುವರೆದಿರ್ತಕ್ಕಂಥದ್ದು, ತಂತ್ರಜ್ಞಾನ ಮುಂದುವರೆದಿರ್ತಕ್ಕಂಥದ್ದು, ಎಲ್ಲವನ್ನೂ ಕೊಟ್ಟವನೇ ವಿಶ್ವಕರ್ಮ. ಪಂಚವೃತ್ತಿಗಳ ಮುಖಾಂತರ ವಿಜ್ಞಾನ, ತಂತ್ರಜ್ಞಾನ ಎಲ್ಲವನ್ನು ಕೊಟ್ಟಿದ್ದು. ಸರ್ಕಾರದ ಮುಂದೆ ನಾವು ಭಿಕ್ಷುಕರೆಲ್ಲ ಕೇಳ್ತಕ್ಕಂಥವರಲ್ಲ, ಸರ್ಕಾರ ನಮ್ಮ ಭಿಕ್ಷೆಯಲ್ಲಿದೆ. ಲಕ್ಷಾಂತರ ಕೋಟಿ ರೂಪಾಯಿಗಳು ವಿಶ್ವಕರ್ಮರು ಕೊಟ್ಟಂತ ಕೊಡುಗೆಗಳಿಂದ ಈ ಸರ್ಕಾರಗಳಿಗೆ ಬರ್ತಾ ಇದೆ. ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅವರ ಕುತ್ತುಪಟ್ಟು ಕುತ್ತಿಗೆ ಪಟ್ಟಿ ಹಿಡ್ಕೊಂಡು ಕೇಳ್ತಕ್ಕಂಥ ತಾಕತ್ತನ್ನ ಗಂಡಸು ಇದ್ದ ನಮ್ಮ ವಿಶ್ವಕರ್ಮ ಸಮಾಜದಲ್ಲಿ ಹುಟ್ಟಲಿಲ್ಲ. ಬಂದವರು ತಿನ್ಕೊಂಡು ಮನೆ ಹೋದ್ರು. ನಾವು ಭಿಕ್ಷೆ ಕೇಳ್ತಾ ಇಲ್ಲ ವಿಶ್ವಕರ್ಮ ಸರ್ಕಾರದಲ್ಲಿ. ಯಾವ ಮುಖ್ಯಮಂತ್ರಿ ಇರಲಿ, ಯಾವ ಪ್ರಧಾನಿ ಇರಲಿ, ಯಾವ ಮಿನಿಸ್ಟರ್ ಇರಲಿ, ಅವ್ರ ಮುಂದೆ ಕೇವಲ ಕೊಟ್ಟು ನಾನು ಮಾತಾಡಲಿಕ್ಕೆ ರೆಡಿ ಇದ್ದೇನೆ. ನಮ್ಮ ಭಿಕ್ಷೆಯಲ್ಲಿ ನೀವು ಬದುಕ್ತಾ ಇದ್ದೀರಾ ಹೇಗೆ? ಇವತ್ತು ಈ ರಾಷ್ಟ್ರಕ್ಕೆ, ಭಾರತ ದೇಶಕ್ಕೆ ವಿದೇಶಿಯರು ಇಲ್ಲಿ ನೋಡ್ತಕ್ಕಂಥ ಬ್ರಿಡ್ಜ್ಗಳನ್ನು ನೋಡ್ಲಿಕ್ಕೆ ಬರಲ್ಲ, ವಿಧಾನಸೌಧನ ನೋಡ್ಲಿಕ್ಕೆ ಬರಲ್ಲ. ವಿಶ್ವಕರ್ಮನ ಕೈ ಚಳಕದಿಂದ ನಿರ್ಮಿಸಲ್ಪಟ್ಟ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ನಿರ್ಮಿಸಲ್ಪಟ್ಟ ಶಿಲ್ಪಕಲಾ ವೈಭವವನ್ನು ನೋಡ್ಲಿಕ್ಕೆ ವಿದೇಶಿಯರು ಬರ್ತಾರೆ.
ಕೋಟ್ಯಾಂತರ ರೂಪಾಯಿ ಇನ್ಕಮ್ ಕೇಂದ್ರ ಸರ್ಕಾರಕ್ಕೆ ಬರುತ್ತೆ. ಭೂಮಿಯಲ್ಲಿ ಅಡಗಿದ್ದಂತಹ ಲೋಹಗಳನ್ನು ಹೊರಗಡೆ ತೆಗೆದು ಅವುಗಳನ್ನ ಕಾಯಿಸಿ ಬಡಿದು ಅವುಗಳಿಗೆ ಆಕಾರ ಕೊಟ್ಟಂತವನು ವಿಶ್ವಕರ್ಮ. ಲೋಹಗಳಿಗೆ ಚಿನ್ನ ಬೆಳ್ಳಿಗೆ ಆಕಾರ ಕೊಟ್ಟಂತವನು ವಿಶ್ವಕರ್ಮ. ಚಿನ್ನ ಬೆಳ್ಳಿಯಲ್ಲಿ ಏನೆಲ್ಲ ಮಾಡ್ಬೋದು ಅಂತೇಳಿ ತೋರಿಸಿಕೊಟ್ಟವನು ವಿಶ್ವಕರ್ಮ. ಇವತ್ತು ಅಂತಾರಾಷ್ಟ್ರೀಯ ಕಂಪನಿಗಳು, ಬಂಡವಾಳಶಾಹಿಗಳು ರೆಡಿಮೇಡ್ ಆಭರಣ ಮಾಡಿ ಮಾರ್ತಾ ಇದ್ದಾರೆ. ಅದರಿಂದ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಬರ್ತಾ ಇದೆ. ಸಾವಿರದ ಒಂದು ಪರ್ಸೆಂಟ್ ಸೆಸ್ ಅಂತ ಕೇಂದ್ರ ಸರ್ಕಾರ ತಗೊಂಡಿದ್ದಾರೆ. ಒಂದು ತಿಂಗಳಿಗೆ ಒಂದು ಸಾವಿರ ಕೋಟಿ ಕರ್ನಾಟಕದಿಂದ ಕೇಂದ್ರ ಸರ್ಕಾರ. ಇದು ವಿಶ್ವಕರ್ಮರ ಭಿಕ್ಷೆ ಅಲ್ವಾ? ನಾವು ಕೊಟ್ಟಿರೋ ಭಿಕ್ಷೆ ಅಲ್ವಾ? ಏನಿದೆ ನಿಮಗೆ? ನಿಮ್ಮಿಂದ ನಾವು ಹೇಳ್ತಾ ಇರ್ತಾ ಇದೀವಿ. ಎಷ್ಟು ಕೋಟಿ ಬರ್ತಾ ಇದೆ ನಿಮಗೆ? ಒಣಗಿ ಹೋಗಿದ್ದಂತ ಒಂದು ಮರ ಬೆಂಕಿ ಇಟ್ಟರೆ ಸುಟ್ಟು ಬೂದಿ ಆಗ್ತದೆ. ಅದಕ್ಕೆ ಆಕಾರ ಕೊಟ್ಟವನು ವಿಶ್ವಕರ್ಮ. ಹೌದಾ? ಎಷ್ಟು ಕೋಟಿ ಇನ್ಕಮ್ ಬರ್ತಾ ಇದೆ ನಿಮ್ಗೆ ಅದರಿಂದ? ಇವತ್ತು ರಾಮಲಲ್ಲ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರೆ ಅಯೋಧ್ಯೆಯಲ್ಲಿ, ನಮ್ಮವ ಮೈಸೂರಿನವ ಅದಕ್ಕೆ ಹೋಗಿ ಕಳ್ಕೊಳ್ಳಿಲ್ಲ ಅಂದ್ರೆ ಅಯೋಧ್ಯೆನೇ ಇಲ್ಲ. ಎಲ್ಲಿಟ್ಟಿದ್ದೀರಾ ಅವನ? ಆ ಟ್ರಸ್ಟ್ ಅಲ್ಲಿ ಮೆಂಬರ್ಶಿಪ್ ಕೊಟ್ಟಿದ್ದೀರಾ? ಟ್ರಸ್ಟ್ ಅಲ್ಲಿ ಯಾರ ಮೆಂಬರ್ಶಿಪ್? ಯಾವುದೋ ಒಂದು ವರ್ಗ. ಇದನ್ನ ಕೇಳಲಿಕ್ಕೆ ಸಂಘಟನೆ ಬೇಕು. ಏನು ಸಂಘಟನೆ ಅಂದ್ರೆ? ಸಂಘಟನೆ ಅಂದ್ರೆ ಎಲ್ಲ ಕೂತ್ಕೊಂಡ್ವಿ, ಮೀಟಿಂಗ್ ಮಾಡಿದ್ವಿ, ತಿಂದ್ವಿ, ಹೋದ್ವಿ, ಹಾರ ಹಾಕೊಂಡ್ವಿ, ತುರಾಯಿ ಹಾಕೊಂಡ್ವಿ, ಶೀಟ್ ಇಟ್ಕೊಂಡ್ವಿ, ವಾಟ್ಸಪ್ ಅಲ್ಲಿ ಹಾಕೊಂಡ್ವಿ, ಮನೆಗೆ ಹೋಗಿ ಕೊಚ್ಕೊಂಡ್ವಿ. ಇದಲ್ಲ. ನಮ್ ಸೋಮು ಹೇಳ, ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ ಶಿಕ್ಷಣ ಜಾಗೃತಿ ಹೋರಾಟ, ಪ್ರತಿಯೊಂದಕ್ಕೂ ಹಕ್ಕಿದೆ. ಹೋರಾಟ ಮುಖಾಂತರ ಪ್ರತಿಯೊಂದು ಜಾತಿ ಪಡೀಲಿಕ್ಕೆ ಹಕ್ಕಿದೆ. ಇವತ್ತೇನು ಸಂವಿಧಾನದಲ್ಲಿ ಹದಿನೈದು ಪರ್ಸೆಂಟ್ ನಮಗೆ ಕೊಟ್ಟಿದ್ದಾರೆ. ಹದಿನೈದು ಪರ್ಸೆಂಟ್ ಮೀಸಲಾತಿ ಅಂದ್ರೆ ಒಂದೇ ವರ್ಗ ಅಲ್ಲ, ಯಾವುದೇ ಒಂದು ಜಾತಿನ ದೂಷಣೆ ಮಾಡ್ಲಿಕ್ಕೆ ಇಷ್ಟಪಡಲ್ಲ. ಹದಿನೈದು ಟೂ ಎ ಒಳಗಡೆ ಬರ್ತಕ್ಕಂಥ ಆ ಪರ್ಸೆಂಟೇಜ್ ಅನ್ನ ಒಂದೇ ಒಂದು ಜಾತಿ ತಿಂತಾ ಇದೆ, ಅದು ಸಿದ್ದರಾಮಯ್ಯನವರ ಜಾತಿ. ತೆಗೀರಿ ಹತ್ತು ವರ್ಷ ಬಯೋಡೇಟು, ನಿಮ್ಗೆ ತಾಕತ್ತಿದ್ರೆ ಹತ್ತು ವರ್ಷದಲ್ಲೇ ಟೂ ಎ ಒಳಗಡೆ ಎಷ್ಟು ಜನ ಪೊಲೀಸರು ವಿಶ್ವಕರ್ಮರಾಗಿದ್ದಾರೆ, ಎಷ್ಟು ಜನ ಪೊಲೀಸರು ಸಣ್ಣ ಸಣ್ಣ ಜಾತಿಗಳಲ್ಲಾಗಿದ್ದಾರೆ, ಎಷ್ಟು ಜನ ಶಿಕ್ಷಕರಾಗಿದ್ದಾರೆ. ನಿಮಗೆ ತಾಕತ್ತಿದ್ರೆ ತಗೊಳ್ಳಿ ಬಂದಿಡಿ. ಹತ್ತು ವರ್ಷದಲ್ಲಿ ಏಯ್ಟಿ ಪರ್ಸೆಂಟ್ ಕುರುಬ ಸಮಾಜದವರು, ಓಪನ್ ಆಗಿ ಹೇಳಲಿಕ್ಕೆ ಬಯಸ್ತೇನೆ, ಏಯ್ಟಿ ಫೈವ್ ಪರ್ಸೆಂಟ್, ಹದಿನೈದು ಪರ್ಸೆಂಟ್ ಬರೀ ಒಂದು ಜಾತಿಗ, ಐದ ಅಂದ್ರೆ ಒಂದೇ ಜಾತಿನ? ಗ್ಯಾರಂಟಿ ಯೋಜನೆಗಳಿಗೆ ಐದ ಒಂದು ಕುರುಬರನ್ನು ಕೂರಿಸ್ತಾರೆ ಇಲ್ಲಿ ಅವ್ರು ರೇವಣ್ಣ ಅಂತೇಳಿ. ಇನ್ನೊಂದು ಕಂಪ್ನಿ ಮಾಡಿದ್ರೆ ಕುರುಬರನ್ನು ಕೂರಿಸ್ತಾರೆ, ಇನ್ನೊಂದು ಕಂಪ್ನಿ ಮಾಡಿದ್ರೆ ಅವ್ನು D S P retired D C P Kempaiah ತರ್ತಾರೆ. ನೂರ ಮೂವತ್ತೆಂಟು ಸಬ್ ಇನ್ಸ್ಪೆಕ್ಟರ್ಗಳಲ್ಲಿ ಎರಡು ಸಬ್ ಇನ್ಸ್ಪೆಕ್ಟರ್ ನಮ್ಮವರಾಗಿಲ್ಲ, ನೂರ ಇಪ್ಪತ್ತು ಜನ ಕುರುಬರಾಗಿದ್ದಾರೆ. ಇದನ್ನ ಕೇಳೋದು ಬೇಡ ಅಂದ್ರೆ ನಮ್ಮ ಮಕ್ಕಳು ಸಬ್ ಇನ್ಸ್ಪೆಕ್ಟರ್ ಆಗೋದು ಬೇಡವಾ? ನಮ್ಮ ಮಕ್ಕಳು ಸಬ್ ರಿಜಿಸ್ಟರ್ ಆಗೋದು ಬೇಡವಾ? ನಮ್ಮ ಮಕ್ಕಳು ತಹಶೀಲ್ದಾರ್ ಆಗೋದು ಬೇಡವಾ? ಒಬ್ಬ ಹೆಣ್ಣು ಮಗಳು ninety five percent P ನೈಂಟಿ ಫೈವ್ ಪರ್ಸೆಂಟ್ ಕಣ್ಣಲ್ಲಿ ನೀರು ಹಾಕೊಂಡು ಬಚ್ಚವ್ರ ಮನೆಗೆ ಬಂದರು. ನಮ್ಮ ಸ್ವಾಮೀಜಿಗಳು ಕೊಟ್ಕೊಟ್ಟಿದ್ದು ಯಾರೋ ಸುಜ್ಞಾನ ಸ್ವಾಮೀಜಿಗಳು.
ಪ್ರಿಯ ವೀಕ್ಷಕರೇ, ನಾನು ಭಾಸ್ಕರ್ ಯೂಟ್ಯೂಬ್ನಿಂದ. ನನ್ನೊಂದಿಗೆ ನಮ್ಮ ವಿಶ್ವಕರ್ಮ ಸಮಾಜದ ಒಬ್ಬ ಮುಖಂಡರಾದ, ಯುವ ನೇ- ನೇತಾರರಾದ ಈಶ್ವರ್ ವಿಶ್ವಕರ್ಮ ಇದ್ದಾರೆ. ಅವರು ನಮ್ಮ ಸಮಾಜದ ಬಗ್ಗೆ ಅವರು ಕೆಲವು ವಿಚಾರನ ಹಂಚ್ಕೊಳ್ತಾ ಇದ್ದಾರೆ. ಸರ್ ವಿಶ್ವ ವಿಶ್ವ ಸರ್, ತಾವು ತಮ್ಮ ನಮ್ಮ ಸಮಾಜದ ಬಗ್ಗೆ ಒಂದೆರಡು ಮಾತನ್ನ ಹೇಳ್ಬೇಕಾಗಿದೆ.
ಕರ್ನಾಟಕ ರಾಜ್ಯದಲ್ಲಿ ವಿಶ್ವಕರ್ಮ ಸಮಾಜದ ಒಂದು ಕೀರ್ತಿ ಕಳಸದ ರೀತಿಯಲ್ಲಿ ಇವತ್ತು ಈ ಸಮಾಜ ಇದೆ. ಏಕೈಕ ಇದು ಸ್ವಂತ ಜಾಗ, ಸ್ವಂತ ಬಿಲ್ಡಿಂಗ್ ಆಗಿತ್ತು. ಇದು ಶಿಥಿಲಗೊಂಡಿದ್ದಂಥ ಒಂದು ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ಕೆಲವು ಮುಖಂಡರುಗಳು ಬೆವರು ಸುರಿಸಿ ದುಡಿದಂಥ ಹಣವನ್ನ ದಾನವಾಗಿ ಈ ಒಂದು ಸಂಘಕ್ಕೆ ಕೊಟ್ಟು ಕೋಟ್ಯಾಂತರ ರೂಪಾಯಿಗಳ ವೆಚ್ಚದಲ್ಲಿ ಇದು ನವೀಕರಣ ಆಯಿತು. ಆದರೆ ಇಲ್ಲಿ ಬಂದಂಥ ವ್ಯಕ್ತಿ.
ಭಾರತದ ಕೀರ್ತಿಯನ್ನು ಬಾನೆತ್ತರದಿ ಬೆಳಗಿ, ಕಾಲ್ಕೆರೆದು ಬಂದ ಪಾಕಿಸ್ತಾನಕ್ಕೆ ಕಾಲಿಗೆ ಬುದ್ಧಿ ಹೇಳಿಸಿ, ಸವಾಲಿನ ನದಿಯನ್ನು ಧೈರ್ಯದಿ ಈಜಿ ದಡವ ಸೇರಿ, ಪ್ರಾಮಾಣಿಕ ರಾಜಕಾರಣಿಯಾಗಿ ದಕ್ಷತೆಯಲ್ಲಿ ಆಡಳಿತ ನಡೆಸಿ, ಸೈನಿಕರಿಗೂ ರೈತರಿಗೂ ಜೈಕಾರ ಹಾಕಿಸಿದ ಇವರೇ ನಮ್ಮ ಜೈ ಜವಾನ್ ಜೈ ಕಿಸಾನ್ ಮಾಜಿ ಪ್ರಧಾನಿ ಭಾರತ ರತ್ನ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನವನ್ನು ಹಾಗೂ ದಿಟ್ಟತನದಿಂದ ಹೋರಾಟ ನಡೆಸಿ ಬ್ರಿಟಿಷರ ಸೆರೆವಾಸದಿಂದ ಬಿಡಿಸಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತಹ ಬಾಪೂಜಿ ಎಂದೇ ಹೆಗ್ಗಳಿಕೆಯಾದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನವನ್ನು ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರದಂದು ತಿಪಟೂರಿನ ಶಿವಕುಮಾರ ಸ್ವಾಮಿ ವೃತ್ತ, ಹಾಸನ ಸರ್ಕಲ್, ನಂದಿನಿ ಡೈರಿ ಆವರಣದ ಕಚೇರಿಯಲ್ಲಿ ಭಾಸ್ಕರ್ ಪತ್ರಿಕೆಯ ಸಂಪಾದಕರು, ಹಿರಿಯ ಪತ್ರಕರ್ತರಾದ ಡಾಕ್ಟರ್ ಭಾಸ್ಕರಾಚಾರ್ ಹಾಗೂ ಪತ್ರಿಕಾ ಬಳಗದ ವತಿಯಿಂದ ಈ ಇಬ್ಬರ ಮಹನೀಯರ ಜನ್ಮದಿನವನ್ನು ಅವರ ಭಾವಚಿತ್ರಕ್ಕೆ ಪುಷ್ಪವನ್ನು ಸಮರ್ಪಿಸಿ ನಮನ ಸಲ್ಲಿಸುವುದರ ಮೂಲಕ ಸಿಹಿಯನ್ನು ಹಂಚಿಸುವುದರ ಮೂಲಕ ಆಚರಿಸಿದರು.